ಏನಾಯ್ತು ಈಗೇನಾಯ್ತು ವಿಧಿಯಾಟ ಏನಾಯ್ತು ಇಲ್ಲ ನಿಲ್ಲೋ ಇಲ್ಲ ನಾನೇ ನಿನಗಿಲ್ಲ.
ಚೇಂಬರ್ ಬಂದಿದ್ರಿ, ಯಾರನ್ನ ಭೇಟಿ ಆದ್ರಿ, ಏನಾಗ್ತಿದೆ?
ನಾನು ಯಾರನ್ನೂ ಭೇಟಿಯಾಗಿಲ್ಲ. ಅವ್ರ ಮನವಿ ಪತ್ರ, ಒಂದ್ ನಿಮಿಷ ಸುಮ್ಮನಿರಪ್ಪ.
ನನಗ್ ಮಾತಾಡ್ಲಿಕ್ಕೆ ಬಿಡ್ರಿ, ಮಾತಾಡಿ.
ನಮ್ದು ಸುಸ್ತಾಗಿರ್ತೀವಿ ನೀವು.
ಅದಕ್ಕೆ ನಾನೇನು ಮಾಡಬೇಕು?
ಬಂದು ಮದ್ ಮಧ್ಯೆ ಹೇಳಿದ್ರೆ ನಾ ಏನ್ ಮಾತಾಡ್ಲಿ?
ಗೊತ್ತಿಲ್ಲ ನನಗೆ.
ದಯವಿಟ್ಟು ಸುಮ್ಮನೆ ಮಾತಾಡ್ಬೇಡಿ, ನಂಗೆ ಶಕ್ತಿ ಇಲ್ಲ.
ಅವೆಲ್ಲ ಮಾಮೂಲಿ ಜನಕಣ, ಮಾಮೂಲಿ ಜನಕ್ಕೆ ದೇವ್ರ ಶಕ್ತಿ ಕೊಡೋದು ದುಡಿಲಿ ಅಂತ. ಈ ಕೂಲಿ ಕೂಲಿ ಜನಗಳಿಗೆ ನನ್ನಂತ ರಾಜರಿಗೆ ದೇವ್ರ ಶಕ್ತಿ ಕೊಡೋದು ಹೊಡಿಲಿ ಬಡಿಲಿ ವೀರ ಜಯ ಗಳಿಸ್ಲಿ ಅಂತ, ಕೊಲೆ ಮಾಡ್ಲಿ ಅಂತ. ಅಲೆಕ್ಸಾಂಡರ್ ರೇಂಜ್ ಅಣ್ಣ ನಿಮ್ ತಮ್ಮ.
ನಾನು ಏನೇನೋ ಮಾತಾಡ್ಬಿಡ್ತೀನಿ, ಅದಕ್ಕೆ ಸುಮ್ಮನೆ ದಯವಿಟ್ಟು ಸುಮ್ಮನೆ ಮಾತಾಡ್ಬೇಡಿ, ನಂಗೆ ಶಕ್ತಿ ಇಲ್ಲ.
A few moments later.
ಶಕ್ತಿ ಯೋಜನೆಯನ್ನ ನಾವೆಲ್ಲರೂ ಕೂಡ ಸೇರಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ.
ನಾನು ಏನೇನೋ ಮಾತಾಡ್ಬಿಡ್ತೀನಿ, ಅದಕ್ಕೆ ಸುಮ್ಮನೆ. ಕಾಣಿಸ್ತಾ ಇಲ್ಲ ಅಣ್ಣ, ತಲೆ ಸುಸ್ತಾಗಿದ್ದೀನಿ ಅಣ್ಣ. ಎನರ್ಜಿ ಇಲ್ಲದೆ ಇದ್ದನ್ ಹೆಂಗಣ ಮಾತಾಡ್ಲಿ? ಯಾವ್ದೇ ಗಾಡಿ ಓಡ್ಬೇಕಂದ್ರೆ ಪೆಟ್ರೋಲ್ ಮುಖ್ಯ ತಾನೆ.
ಈ ತರ ಪಂಚ್ ಡೈಲಾಗ್ಗಳಿಗೆ ಏನೇನು ಕಮ್ಮಿ ಇಲ್ಲ.
ಫಿಲಂ ಚೇಂಬರ್ ಮೇಲೆ ಮುಂದೆ ಕೂತಿದ್ದು ಪ್ರತಿಭಟನೆ ಮಾಡಿದ್ದ ಹೆಂಗೆ ಅದು? ಪ್ರತಿಭಟನೆ ಮಾಡಿದ್ರ?
ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ ಲೋ ಆಂಗಲ್ ಹೊಡ್ಕೋ ಸರ್, ಟಾಪ್ ಆಂಗಲ್.
ಸರ್, ಇದು ನನ್ನ ಇಂಡಿವಿಜುವಲ್ ಹೋರಾಟ ಅಣ್ಣ. ಒಂದ್ ನಿಮಿಷ, ಯಾರು ಬರ್ಬೇಡ್ರಪ್ಪ ನಾಳೆ. ಇದು ನನ್ನ ಇಂಡಿವಿಜುವಲ್ ಹೋರಾಟ, ನೀವು ಯಾರು ಬರಬೇಡಿ.
ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಏನ್ ಸಪೋರ್ಟ್ ಮಾಡಕ್ಕೆ ಕ್ರೈಮ್ ಮಾಡಿದೀವ, ಕೊಲೆ ಮಾಡಿದೀವೇನ್ರಿ ನಾವು? ರೀ, ಕೊಲೆ ಮಾಡಿದವ್ರಿಗೇನೆ ಫ್ಯಾನ್ ಇರ್ಸಿದ ಅಂತ ದೇಶ ರೀ ಇದು, ನಮ್ ದೇಶ ಇದು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಟ್ಲೀಸ್ಟ್ ಜ್ಞಾನ ಭಾರತಿ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಸೇಫ್ಟಿ ಕೊಟ್ರೆ ಇದು ಆಯ್ತಾನೆ ಇರಲ್ಲ. ನಾನು ಆಯಪ್ಪನ್ ಹೇಳಿದೆ, ಯಾಕೆ ಸರ್ ಹಿಂಗ್ ಮಾಡ್ತೀರಾ ಪುಣ್ಯಾತ್ಮರೇ ಅಂತ. ಅಯ್ಯೋ. ಸರ್, ಈಗಲೂ ಇನ್ನೊಂದು ಆಪ್ಷನ್ ಕೊಡ್ತೀನಿ, ಕೇಳಿಸ್ಕೊಳ್ಳಿ.
ಹೇಳಿ
ಸರ್. ನಿಮ್ ಹುಡುಗರು ಸುಮ್ನೆ ಇದ್ರೆ ಸರಿ ಸರ್.
ನಿಮ್ಮ ಹುಡುಗರು ನನ್ನ ವಿಷಯಕ್ಕೆ ಬರ್ದೇ ಇದ್ರೆ ಚೆನ್ನಾಗಿರುತ್ತೆ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಬಂದ್ರೆ ಇದಿನ್ನೂ ಮುಂದುವರಿಯುತ್ತೆ.
ಸುಮ್ಮನಿದ್ರೆ ಸರಿ, ಸೈನ್ಯ ಇಲ್ದೇ ಇದ್ರು ಸಿಂಹಾಸನ ಆದ್ರೂ ಉಳಿಯುತ್ತೆ.
ಒಬ್ಬ ನಟ ನಟನಾಗಿದ್ಬೇಕು. ಆಮೇಲೆ ಇನ್ನೊಂದು, ಯಾರಾದ್ರೂ ಅಷ್ಟೇ, ನೆನ್ನೆ ನೋಡ್ತಾ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಪೊಲೀಸರು ಸಲ್ಯೂಟ್ ಹೊಡಿತಾರೆ ಸರ್. ಕಲಾವಿದ್ರು ಇನ್ಕ್ಲೂಡಿಂಗ್ ಪ್ರಥಮ್, ನಾವೇ ದೊಡ್ಡ ಡೌನನ್ ಮಕ್ಕಳು ಸರ್.
ಎಲ್ಲ ಬರೀ ಡವ್ವೇ ಆಗೋಯ್ತು.
ನಮ್ ನೋಡ್ರೆ ಹಾಯ್ ಪ್ರಥಮ್ ಬನ್ನಿ, ಸಲ್ಯೂಟ್ ಎಲ್ಲ ಹೊಡಿಬೇಡಿ, ನಾವೆಲ್ಲ ಹುಟ್ಟು ಕಣ್ಣನ್ ಮಕ್ಕಳು.
ಚಪ್ಪಾಳೆ ತಟ್ಟಿ.
ನಮ್ ನೋಡ್ರೆ ಮಾತಾಡ್ಸಿ, ಹಾಯ್ ಪ್ರಥಮ್ ಚೆನ್ನಾಗಿದ್ಯಮ್ಮ ಅನ್ನಿ. ಪ್ರಥಮ್ ಬಾಸ್ ಅನ್ನೇ ಕಪಾಳ ಕೊಡಿತೀನಿ ನಾನು, ಯಾರಾದ್ರೂ ನಂಗೆ ಬಾಸ್ ಅಂದ್ರೆ.
ಹೇಳಿ ಬಾಸ್.
ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್.
ನೀವು ಜ್ಞಾನಭಾರತಿ ಸ್ಟೇಷನ್ಗೆ ಬಂದಿದ್ರ ಉದ್ದೇಶ ಏನು?
ಅಲ್ಲ, ಇದು ಸ್ಟೇಷನ್ ಅಲ್ಲ, ಈಗ DCP sir office ಇದು. ಸೊ ನಾನು ನಿನ್ನೆಯಿಂದ ಏನೂ ತಿಂದಿಲ್ಲ, ಯಾಕೆಂದ್ರೆ ಸ್ವಲ್ಪ ತೀವ್ರವಾಗಿ ಆಗಬೇಕು. ಅದ್ರದ್ದು ಏನಾಗುತ್ತೆ ಅಂದರೆ, ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಪ್ರತಿಭಟನೆ ಅಂತ ಹೇಳಿದ್ರೆ ಅದು ಹೇಗೆ ಅಂದರೆ ಲಕ್ಸುರಿ ಅಲ್ಲ, ಮಳೆ ಬಂದಾಗ ಛತ್ರಿ ಹಿಡ್ಕೊಂಡು ನಿಂತ್ಕೊಳ್ಳೋದು, AC ಹಾಕೊಂಡು ಕೂತ್ಕೊಳ್ಳೋದಲ್ಲ ಅದು. ನಾನು ನಿಮ್ಗೊಂದು ಸ್ಪಷ್ಟವಾಗಿ ಹೇಳ್ತೀನಿ, ಈಶ್ವರನ ಆಣೆಗಳು ಇನ್ನೂ ನಾನು ಸ್ನಾನ ಮಾಡಿಲ್ಲ, ಊಟ ಮಾಡಿಲ್ಲ, ನೀರು ಕೂಡ ಕುಡ್ದಿಲ್ಲ.
ಅವನು ಹೋಗ್ತಾ ಇರೋ ಸ್ಟೈಲ್ ನೋಡಿದ್ರೆ ಮುಂದೆ ಕರ್ನಾಟಕಕ್ಕೆ CM ಆದ್ರೂ ಆಗ್ಬಿಡ್ತಾನೆ.
ಡಿಹೈಡ್ರೇಟ್ ಆಲ್ರೆಡಿ ಆಗಿದೆ, ಡಾಕ್ಟರ್ ಬನ್ನಿ ಅಂತ ಹೇಳಿದ್ದಾರೆ, ಅವ್ರಿಗೆ ಬರ್ತಾ ಇದ್ದಾರೆ, ನಾನು ಡಾಕ್ಟರ್ ನೋಡೋಕೆ ಹೋಗ್ತಾ ಇದ್ದೀನಿ ಈಗ.
ನೀರಮ್ಮ, ಟೆನ್ಷನ್ ಅಮ್ಮ.
ತರ್ತೀನಿ.
ಓಕೆ, ನಾವು ಬೇರೆ ಎಲ್ಲೋ ಭೇಟಿ ಮಾಡ್ತಾ ಇದ್ವಿ, ಅದಾಗ್ತಾ ಇದೆ. ವಿಷಯ ತೀವ್ರವಾಗಿರಬೇಕು. ಎರಡನೇದು, ಅಟ್ಲೀಸ್ಟ್ ಹೀರೋ ಸರ್ಗೆ ಒಂಚೂರು ಬಿಸಿ ಮುಟ್ಬೇಕು, ಅವರು ಇನ್ಯಾವ ಫ್ಯಾನ್ಸ್ಗೂ ಮಾಡಬಾರ್ದು ಅನ್ನೋದು ಹೇಳೋ ತನಕ ಇದು ನಡೆಯುತ್ತೆ. ಎರಡನೇದು, ನನ್ನ ವಿಚಾರ ಬರಬೇಡಿ ಅಂತ ಅಷ್ಟೇ ಹೇಳ್ತಾರೆ. ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಯಾರಿಗೂ? ಚುಚ್ಚೋಗಿ ಬಂದಿದ್ದನ್ನ ಸುಮ್ಮನಿರೋದು. ಇವರು ಈ ಕೆಲಸ ಮಾಡೋ ಜ್ಞಾನಭಾರತಿ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ರೆ ನಾವ್ಯಾಕೆ ಕೇಳ್ತಾ ಇದ್ವಿ ಹೇಳಿ?
ಇವನತ್ರ ಭಾರಿ ವಿಚಾರ ಇದೆ ಕಣ್ರಿ ಇವನತ್ರ. ಸಾಹೇಬ್ರ ಕರ್ಕೊಂಡು ಹೋಗೋಣ, ನಮ್ಗೆ ಕೂಸನಾ?
ಚುಚ್ಚೋಗ್ ಬರೋದಕ್ಕಾಗೋದಕ್ಕೆ ಕಾರಣ ಈ ಪ್ರವೋಕಿಂಗ್ ವಿಡಿಯೋ. ಈ ವಿಡಿಯೋ ಡಿಲೀಟ್ ಆಗದೆ ಇದ್ದಿದ್ದಕ್ಕೆ ಅದನ್ನ ಯಾರು ಶೇರ್ ಆಗ್ತಾ ಇರ್ತವೆ. ನಿಮ್ಗೇನ್ ಗೊತ್ತಾ, ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ಅಂದ್ರೆ ವಿಡಿಯೋ ಹೋಗಲ್ಲ, ಹೇ ನನ್ನ ಮಗನೇ ಸಾಯಿಸ್ತೀನಿ ಅಂದ್ರೆ ವಿಡಿಯೋ ಹೋಯ್ತವೆ. ಇದನ್ನ ಜನ ಶೇರ್ ಮಾಡ್ತಾರೆ. ನಮ್ಮ ಜನ ಈ ಹಾದಿ ಹಿಡ್ದಿದಾರಪ್ಪ, ಇದು ಅವ್ರಿಗೆ ಅರ್ಥ ಆಗಬೇಕು. ಸೊ ನಾನು ಇಲ್ಲಿನ ಪಾಟೀಲ್ ಅವ್ರು ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಅವ್ರು ಕೆಲಸ ಮಾಡ್ರೆ ಆಗ್ತಾ ಇಲ್ಲ. ಬಸವರಾಜ್ ಅವರು ACP ಎಲ್ಲ ಹಂತದಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ರು. ನಂಗೆ ಏರಿಯಾದಲ್ಲಿ ಮನೆ ಇದೆ ಅಂದರೆ ಅದನ್ನು ಅಟ್ಲೀಸ್ಟ್ ಕಾಪಾಡ್ಕೋಬೇಕಾದ ಕರ್ತವ್ಯ. ಈ ಸ್ಟೇಷನ್ಗೆ ಎಷ್ಟು ಸಲ ಬಂದಿದ್ದೀನಿ ಗೊತ್ತಿಲ್ಲ, 50 ಸಲ ಏನಕ್ಕೆ ಬಂದಿದ್ದೀನಿ. ಇದೇ ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಅಸೋಸಿಯೇಷನ್ನ ಫಿಲಮ್ ಚೇಂಬರ, ನಾನು ಯಾಕೆ ಸ್ಟೇಷನ್ಗೆ ಬರಬೇಕು 50 ಸಲ?
ಸರ್, ಹಿಂದೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದನ್ನ ತನಿಖೆ ಮಾಡಿ ಅಂತ ಹೇಳಿ.
ಆ ಪ್ರಶ್ನೆನ ಇಲ್ಲಿ ಇನ್ಸ್ಪೆಕ್ಟರ್ ಕೂತಿದ್ದಾರೆ, ಅವ್ರನ್ನ ಮತ್ತು ಇವ್ರನ್ನ DCP madam ಬರ್ತಾರೆ. ಅಲ್ಲಿಂದ ಇದಾಗಿದೆ, ಇನ್ಸ್ಟ್ರಕ್ಷನ್ ಬಂದಿದೆ. ಈಗ ಅವ್ರು DCP madam ಇವ್ರ ಮೇಲೆ ತಗೊಳ್ತಾರೆ, ಆಗ ಅವ್ರು ಹೇಳ್ತಾರೆ ಬಿಡಿ. ನಮ್ಗೆ ಇಷ್ಟು ತೊಂದರೆ ಆಗಿದ್ರು ಏನೂ ಮಾಡ್ತಾ ಇಲ್ಲ ಪಾಟೀಲ್ ಅವರು. ಅವ್ರಿಗೆ ಬೊಮ್ಮಾಯಿಯವರು ಇದನ್ನ ಕೊಟ್ಟಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿನೇ ಏನೋ ಕೊಟ್ಟಿದ್ದಾರೆ. ಹೆಂಗ್ ಕೊಟ್ಟರು, ಆಸ್ಕರ್ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸಿದ್ದರಾಮಯ್ಯ ಅವ್ರು ಬೊಮ್ಮಾಯಿಯವರು ಇದು ಕೊಟ್ಟಿದ್ದಾರೆ ಯಾರಿಗೆ, ಭಗವಂತ ಪಾಟೀಲ, ಅದ್ಯಾವುದೋ ಪಾಟೀಲ್ ಅವ್ರಿಗೆ. ಸೊ ಈಗ ಆಸ್ಕರು, ಮ್ಯಾಕ್ಸಸ್ಸೆ, ನೋಬೆಲ್ಲು ಮತ್ತೆ ವಿಶ್ವರತ್ನ ಯಾವ್ದಾರು ಇದ್ರೆ, ವಿಶ್ವದ ಅತಿಶ್ರೇಷ್ಠ ಪ್ರಶಸ್ತಿ ಇದ್ರೆ ಇದೇ ಕ್ಯಾಬಿನ್ ಅವ್ರು ಕೊಟ್ಬಿಡಿ.
ಬಾರಂತಂದ್ರೆ ಪೊಲೀಸರನ್ನು ಕಮಂಗಿಲ್ ಮಾಡ್ಕೊಂಡ್ಬಿಡ್ತೀರಾ ನೀವು?
ನೋಡ್ರಪ್ಪ, 22 ಘಟನೆ ಆಯ್ತು. 26ರ ತನಕ 27ರ ತನಕ ತುಂಬಾ ಟ್ರೈ ಮಾಡಿದೆ ಸರ್. ನಾನು 2 ಕಂಡೀಷನ್ ಹಾಕಿದ್ದೆ. ಯಾರಿಗೆ? ಕಾಡು ಶಿವಣ್ಣ ಅವ್ರಿಗೆ 2. ನಿಮ್ಗೆ ದಾಖಲೆ ಬೇಕು ಅಂದ್ರೆ ಫೋನಲ್ಲಿ ತೋರಿಸ್ತೀನಿ, ಏನ್ ಹಾಕಿದ್ದೆ, ಅವ್ರೇನ್ ರಿಪ್ಲೈ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ತಂತ್ರಜ್ಞಾನದಲ್ಲಿ ನೀವು ಸುಳ್ಳು ಹೇಳಿದ್ರು ಸಿಗಾಕತ್ತೀರಿ, ನಾನು ಸುಳ್ಳು ಹೇಳಿದ್ರು ಇದು ದರ್ಶನ್ ಅವ್ರಿಗೆ ಹೋಗಿದೆ. ಅವರೇ ಹೇಳಿದ್ದು SP ಗೆ, ಪ್ರಥಮ್ ನೀವು ಕಂಪ್ಲೇಂಟ್ ಕೊಡಬೇಡಿ ಅನ್ನೋದೇ ಬಂತು, ಶಿವ ಅವರಿಂದ ಬಂತು, ಶಿವಣ್ಣ ಅವರಿಂದ.
ಅಲ್ಲ, ನೀವು ಬೆಳಗ್ಗೆ ಅದು ಪೋಸ್ಟ್ನು ಹಾಕ್ರಿ, ದರ್ಶನ್ ಅವ್ರು ಕಂಪ್ಲೇಂಟ್ ಕೊಡ್ಬೇಡಿ ಅಂತ.
ಅವ್ರ ಕಡೆಯಿಂದ. ಹೌದು, ಶಿವಣ್ಣ ಅವರೇ ಮಾತಾಡಿ, ದರ್ಶನ್ ತಗೊಂಡ ಚಿಪ್ಸು ಪಪ್ಸು ಸ್ಟ್ರಿಪ್ಸು ಅನ್ಕೊಂಡ್ ಕೂತವ್ರೆ ಅಂತ. ನಿಮ್ಗೆ ಈಗಲೂ ನಿಮ್ಮ ಇಂಟರ್ಗೆ ಅರೇಂಜ್ ಮಾಡ್ತೀನಿ. ಇಲ್ಲೇ ಇರ್ತಿಲ್ಲ. ಈಗ ನನ್ನ ಆರೋಗ್ಯ ಹಾಳಾಗುತ್ತೆ, ನಾನು 2 ದಿನದಿಂದ ಇನ್ನೂ ತಿಂದಿಲ್ಲ. ಬ್ಲಡ್ ಟೆಸ್ಟ್ ಮಾಡ್ಲಿ, ಒಂದು ಡ್ರಾಪು ಬಿಯರ್ ಲೈಫಲ್ಲಿ ಪ್ರಥಮ್ ಕುಡಿದಿದ್ದಾನೆ ಅಂತ ತೋರಿಸಿ, ನಾನು ನನ್ನ ಕುತ್ತಿಗೆನ ಕತ್ತರಿಸ್ಕೊಳ್ತೇನೆ.
ಲಾಸ್ಟ್ ಲಾಸ್ಟಾಗಿ ಒಳ್ಳೆ ಸ್ಕೀಮ್ಗಳು ಹಾಕಿದ್ಯಾ ಬಿಡೋಣ.
ಇಷ್ಟೆಲ್ಲ ಆಗ್ತಿದೆ 4-5 ದಿನದಿಂದ. ದರ್ಶನ್ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಕಾಮಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೇದಾಗ್ಲಿ, ಆ ದೇವ್ರ ಆಶೀರ್ವಾದ ಮಾಡಿ. ಅಲ್ಲ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಅದೃಷ್ಟ ಲಕ್ಷ್ಮಿ ಬಂದಾಗ ಬಟ್ಟೆ ಬಿಚ್ಚಿ ಬೆಡ್ರೂಮ್ಗೆ ಹಾಕೊಂಡ್ಬಿಡ್ತೀನಿ ಅಂತ ಹೇಳೋದು, ಇಲ್ಲೋ ಕಾಮಕ್ಕೆ ನಮಸ್ಕಾರ ಮಾಡೋದು. ದೇವ್ರು ಒಳ್ಳೇದು ಹಿಂಗ್ ಮಾಡುತ್ತೆ, ಅದೃಷ್ಟ ಲಕ್ಷ್ಮಿ ಮುನ್ಸ್ಕೊಳಲ್ವಾ? ಕಾಮಕ್ಕೆ ದೇವ್ರ ಮೇಲೆ ಮುನ್ಸ್ಕೊಳಕ್ಕಿಲ್ವಾ? ಕಾಮಕ್ಕೆ ದೇವ್ರು ಒಲ್ದು ಬಿಟ್ರೆ, ಕಾಮಕ್ಕೆ ದೇವ್ರು ಒಲಿಬೇಕು ಅಂತ ಹೇಳಿದ್ರೆ ಅದೃಷ್ಟ ಲಕ್ಷ್ಮಿ ಒಂದ್ ಹುಡುಗಿನ ಬಟ್ಟೆ ಬಿಚ್ಚಿ ಬೆಡ್ರೂಮ್ಗೆ ಯಾರೇ ಹಾಕ್ತಾರೆ ದೇವ್ರನ್ನ? ಲಕ್ಷ್ಮಿನ ತಗೊಂಬಂದು, ಒಂದ್ ನಿಮಿಷ, ನಂದೊಂದು ಪ್ರಶ್ನೆ ನಿಮ್ಮೆಲ್ರಿಗೂ ಸೀರಿಯಸ್ ಆಗಿ ಕೇಳ್ತೀನಿ. ಲಕ್ಷ್ಮಿನ ಬಟ್ಟೆ ಬಿಚ್ಚಿ ಬೆಡ್ರೂಮ್ಗೆ ಯಾರೇ ಹಾಕ್ತಾರೆ? ಒಂದ್ ಕೆಲಸ ಮಾಡಿ, ಒಂದು ಬಂದಾಗ ಬಟ್ಟೆ ಬಿಚ್ಚಿ ಬೆಡ್ರೂಮ್ಗೆ ಹಾಕೊಳ್ಳೋದು ಏನಕ್ಕೆ ರೀ? ಯಾರನ್ನ ಯಾವ ಸ್ಥಿತಿಲಿ ಒಬ್ಬ ಮನುಷ್ಯ ಹಾಕ್ತಾನೆ?
ಈಗ ಆ ವಿಷಯಕ್ಕೂ ಈ ವಿಷಯಕ್ಕೂ ನೀವು
ಅಲ್ಲ, ಇವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟೆ ರೀ. ಅದು ಅಂತ ಅದು ಮಾಡಿದವರು ಹಂಗೆ ಹೇಳಿದವರು ಇದನ್ನ ನೋಡ್ಕೊಂಡು ಒಳ್ಳೇದ್ ಮಾಡಿದ್ರೆ ಹೆಂಗಾಗುತ್ತೆ? ನೀವೆಲ್ಲಾನು ಕಟ್ ಮಾಡ್ತಾರೆ, ಹಾಕ್ಲೇಬೇಡಿ ನನ್ನ ಕಂಟೆಂಟ್, ಕೈ ಮುಗಿದು ಕೇಳ್ಕೊತೀನಿ.
ನಾ ಕಟ್ ಮಾಡ್ತೀನಿ
ನೋ, ನೀವು
ಮತ್ತೆ ಹಂಗೆ ಯಾಕೆ
ಅಂತ ಹೇಳಿಲ್ಲ.
ಕ್ಲಾರಿಟಿ ಕೊಡಿ ಇವಾಗ.
ಈಗ ಅದು ಹೇಳ್ತಾ ಇದೀನಲ್ರಿ.
ನಾ ನೀವು ಇವಾಗ ಅದಕ್ಕೂ ಇದಕ್ಕೂ ಕ್ಲಾರಿಟಿ ಕೊಡಿ.
ಒಂದ್ ನಿಮಿಷ ಲೋಕೇಶ್, ಒಂದ್ ನಿಮಿಷ ಇರಿ.
ಕ್ಲಾರಿಟಿ ಕೊಡಿ ಅಂತ ಹೇಳ್ತಿದ್ದೀನಿ ನಾವು ಮಾತಾಡಕ್ ಹೋದ್ರೆ ನಾವ್ ಹೇಳ್ಬೇಕಾಗುತ್ತೆ.
ನೋಡಿ, ನಾನು ಏನು ತಿಂದಿಲ್ಲ, ಪ್ರೆಷರ್ ಹಾಕ್ಬೇಡಿ, ನನಗ್ ಪ್ರೆಷರ್ ಹಾಕ್ಬೇಡಿ. ನೋಡಿ, ಒಂದ್ ನಿಮಿಷ ಇರ್ರಿ ನೀವು, ಒಂದ್ ನಿಮಿಷ ಸುಮ್ನಿರಿ ಭಾರತಿ, ಒಂದ್ ನಿಮಿಷ ಸುಮ್ನಿರಿ, ಸುಮ್ನಿರಿ ನೀವು.
ಪ್ರಥಮ್ ಸಿಂಪಲ್, ನೀವು ತುಂಬಾ ಕಮ್ಮಿ.
ಅವ್ರು ಕೇಳಿದಕ್ಕೆ ಒಂದ್ ನಿಮಿಷ ನೀವು ಸುಮ್ನಿರ್ಬೇಡಿ, ಬಿಟ್ಬಿಡಿ ನನ್ನ, ನಾನು ತಗೊಳ್ಳೇಬೇಡಿ ಕಂಟೆಂಟ್, ಬಿಟ್ಬಿಡಿ.
ನಾವ್ ಯಾಕೆ ಸರಿ,
ನಿಮ್ಗೆ ಇನ್ನೇನು ಹೇಳ್ತಾ ಇರೋದು? ನಾನು ಹೇಳ್ತಾ ಇರೋದು ನೀವು ಕೇಳಿದಕ್ಕಲ್ವ ಹೇಳಿದ್ದು. ಕಾಮಕ್ಕೆ ಹೋದ್ರು ಅಂದ್ರೆ ಅಲ್ಲಂಗ್ ಮಾಡಿದ್ದಕ್ಕೆ ಇಲ್ಲೋಯ್ತಾ ಇದಾರ್ರಿ.
ನಾನು ಅದನ್ನ ಕ್ಲಾರಿಟಿ ಕೊಡಿ, ಹಳೆ ವಿಚಾರಕ್ಕೂ
ನಾನು ಅದನ್ನೇ ಹೇಳ್ತಾ ಇರೋದು, ನಾನು ಹೇಳ್ದನ್ನ ಕೇಳಿಸ್ಕೊಡಿ, ಬೇಡ ಹಳೆ ವಿಚಾರಕ್ಕೆ ಕ್ಲಾರಿಟಿ ಹೇಳ್ತಾರೆ. ದಯವಿಟ್ಟು ಹೇಳ್ತೀನಿ ಕೇಳಿ, ನಾನು 2 ದಿನ ತಿಂದಿಲ್ಲ, ನನ್ನ ಬಾಯಲ್ಲಿ ಏನ್ ಬರುತ್ತೋ ಬರ್ಸ್ಬೇಡಿ ಪ್ಲೀಸ್, ಪ್ರೆಷರ್ ಹಾಕ್ಬೇಡಿ. ನೀವು ಹಿಂಗೆ ಬರಬೇಕು ಅಂತ ಹೇಳಕ್ ಹೋಗ್ಬೇಡಿ. ನನ್ನ ಕಷ್ಟ ನನಗ್ ಗೊತ್ತು, ಯಾವ ಸಮಯದಲ್ಲಿ ನಿಂತ ಇದ್ದಾಗ ಇದು ನನ್ನ ಸ್ಟ್ಯಾಂಡ್, ಇದು ನಾನು ನಿಂತ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸುಮ್ಮನಿದ್ಬಿಡಿ, ಬಿಟ್ಬಿಡಿ. ಅವ್ರಿ ಬದನೆಕಾಯಿ ತೊಟ್ಟು ಎಲ್ಲಾನು ಹೇಳಕ್ ಆಗಲ್ರಿ.
ಟ್ರೋಲ್ ಹೇಳ್ತಿದ್ದಾರೆ ಸರ್.
ನಾನು ಒಂದ್ ಕೆಲಸ ಮಾಡಿ ಪ್ರಚಾರಕ್ಕೆ ಅಂದ್ರೆ ಹಾಕ್ಬೇಡಿ. ನೀವು ಪ್ರಚಾರ ಕೂತಿರೋ ಯಾಕೆ ನೀವು ಪ್ರಚಾರ ಕೊಡ್ತೀರಾ? ನಿಮ್ದು ರೆಪ್ಯೂಟೆಡ್ ಚಾನಲ್, ಪ್ರಚಾರಕ್ಕೆಲ್ಲ ಕೊಡಬೇಡಿ.
ನೀವು ನಮ್ಮ ಚಾನಲ್ ಬಗ್ಗೆ ಮಾತಾಡ್ತಿಲ್ಲ.
ನಾನು ಅದನ್ನೇ ಹೇಳ್ತೀನಿ ನೋಡಿ, ಪುನಃ ಚಾನಲ್ಗೆ ಏನ್ ತಿರುಗಿಸ್ತೀರಾ ಇದಕ್ಕೆ? ನೀವು ಹಾಕ್ಬೇಡಿ. ನೀವು ಭಾರತಿ ಇದು ವೈಯಕ್ತಿಕವಾಗಿ ತಗೋತಾ ಇದ್ದೀರಾ, ತಗೊಂಡ್ರೆ ಹಾಕ್ಬೇಡಿ ಅಂತ ಹೇಳ್ತಾ ಇರೋದು. ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಹಾಕ್ಬೇಡಿ. ನೀವು you are going to triggering me, ಅಗತ್ಯನೇ ಇಲ್ಲ, ನೀವು ಹಾಕೋದು ಅಗತ್ಯನೇ ಇಲ್ಲ.
Done done done.
ಒಂದು ಫ್ರೇಮು ತೋರಿಸ್ಬೇಡಿ ಸೀರಿಯಸ್ಲಿ, ಯಾಕಂದ್ರೆ ನಮ್ಮ ಕಷ್ಟ ನಮಗೆ ಗೊತ್ತು, ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಿನ್ನೆ ತಿಂದ ಇದ್ದಾಗ ಮನುಷ್ಯನ್ಗೆ ಬಾಡಿ ಟೆಂಪರ್ಮೆಂಟ್ ಬೇರೆ ತರ ಇರುತ್ತೆ, ಅವ್ನ ಕೆಣಕ್ಬಾರ್ದು ಪದೇ ಪದೇ. ಇದು ಪ್ರಚಾರ ಕೂತವ್ರೆ, ಊಟ ಮಾಡೋರೆ, ಇದೆಲ್ಲ ಅನ್ಕೊಳ್ಳಿ.
ನಾನು ಕೇಳಿಲ್ಲ ಸರ್, ನಾನ್ ಪ್ರಥಮ್ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿಲ್ಲ.
ನೀಡಿ ಪ್ಲೀಸ್, ಎಲ್ಲದಕ್ಕೂ ನಂಗೆ ನಿಮ್ಗೆ ಉತ್ತರ ಬೇಡ ಭಾರತೀಯವರೇ, ದಯವಿಟ್ಟು ಬೇಡ. ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಪ್ಲೀಸ್, ಹಾಕ್ಲೇಬೇಡಿ, ಹಾಕ್ಬೇಡ್ರಿ, ಹಾಕ್ಬೇಡಿ ಹೇಳ್ತಾ ಇದೀನಿಲ್ಲ.
ನೀವು ಅವ್ರ ಮೇಲಿನ ಕೋಪ ನನ್ ಮೇಲೆ ಹಾಕ್ತಾ ಇದ್ದೀರಾ ಅಷ್ಟೇ.
ಪ್ರಚಾರ ಕೂತೊಂದು ಯಾಕೆ ಹಾಕ್ತೀರಾ? ಪ್ರಚಾರ ಕೂತೊಂದು ಯಾಕೆ ಹಾಕ್ತೀರಾ ನೀವ್ಯಾಕೆ? ಒಂದ್ ನಿಮಿಷ, ಪ್ರಚಾರಕ್ಕೆ ಬೇಡ, ಪ್ರಚಾರ ಒಂದ್ ನಿಮಿಷ ಇವ್ರೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸರ್, ಕ್ವಶನ್ ಇದು ಸಿಂಪಲ್ ಸಿಂಪಲ್. ನಾವ್ ಹೇಳ್ತಿಲ್ಲ, ಕ್ವಶನ್ ಮಾಡ್ತಿದ್ದಾರೆ.
ನೀವು ಹಾಕ್ಲೇಬೇಡ್ರಿ, ನಂದು ಹಾಕ್ಲೇಬೇಡಿ ಅಂತ ಹೇಳ್ತಾ ನೀವು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಸುಮ್ನಿರಿ, ನೀವು ಸುಮ್ನಿರಿ, ನಂದು ಹಾಕ್ಬೇಡಿ, ಹಾಕ್ಬೇಡಿ, ಹಾಕ್ಬೇಡಿ.
Okay okay, cool cool
ಪ್ರಚಾರ ಕೂತವ್ರದ್ದು ಯಾಕೆ ಹಾಕ್ತೀರಾ?
ಪ್ರಚಾರ ಕೂತವ್ರದ್ದು ಯಾಕೆ ಹಾಕ್ಬೇಡಿ?
ನಾನ್ ಹೇಳ್ತಿಲ್ವಾ?
ಅವ್ರ ಅಂತಾರೆ, ನೀವು ಹಾಕ್ಬೇಡಿ ಅಂತ ಕ್ವಶನ್ಸ್ ಅಲ್ಲಿ ಯಾಕೆ ಕೇಳಕ್ ಹೋಗ್ತೀರಾ ಅವ್ರಿಗೆ? ಅವ್ರ ಪರವಾಗಿ ಬೇಡ, ಅವ್ರಿಗೆ ಒಂದ್ ನಿಮಿಷ ಹಂಗಾರೆ ಹಾಕ್ಬೇಡಿ, ಪ್ರಚಾರ ಕೂತೋದು ಹಾಕ್ಬೇಡಿ.
ಕ್ವಶನ್ ಕೇಳೋದನ್ನ ಹೇಳ್ಬೇಡಿ ಪ್ಲೀಸ್ ಪ್ಲೀಸ್.
ಬಿಟ್ಬಿಟ್ಟು ಆ ನಟರಾದವರು ಅಷ್ಟೇ ಚೆನ್ನಾಗಿ ಬದುಕಿ ನೆಮ್ಮದಿಯಾಗಿ ಒಂದಿನ ಹೋಗ್ಬಿಡೋಣ ಸರ್, ನಾವೆಲ್ಲ ಹೋಗೋಣ ಸರ್, ನೀವು ಇಲ್ಲೇ ಇರ್ತೀರಿ, ಏ ಒಂದಿನ ಎಲ್ಲ ಹೋಗೋಣ, ಹೋಗತ್ತಂಗ್ ಸುಮ್ಮನಿರಿ. Thank you.